ಎಲ್ಲ ವೀಕ್ಷಕರಿಗೆ ಬೆಳಗಿನ ಶುಭೋದಯ. ಇವತ್ತ ಈ ವಿಡಿಯೋ ಉದ್ದೇಶ ಏನಪ್ಪಾ ಅಂತಂದ್ರೆ NLM National Livestock Mission ಕೇಂದ್ರ ಸರ್ಕಾರದ ಯೋಜನೆ. ಇದನ್ನ ಯಾವ ಥರ ಅಪ್ಲಿಕೇಶನ್ ಹಾಕಬೇಕು, ಬೇಕಾದಂಥ ದಾಖಲೆಗಳೇನು, ಆಮೇಲೆ ಪರಿಪೂರ್ಣ ಮಾಹಿತಿ ಕೊಡ್ಬೇಕಂತೇಳಿ ಈ ವಿಡಿಯೋ ಮಾಡ್ತಾ ಇದೀವಿ. ಇನ್ನೂವರೆಗೂ ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗ್ರಿ. ಆಡು ಕುರಿ ಸಾಗಾಣಿಕೆ ಬಗ್ಗೆ ಪರಿಪೂರ್ಣ ಮಾಹಿತಿಯನ್ನು ಕೊಡೋದಕ್ಕಾಗಿ ಈ ಒಂದು ಚಾನಲ್ ಇದೆ ಅಂತ ಹೇಳ್ಬೋದು. ಅದಕ್ಕೆ ಹಂಗೆ ಹೇಳಿದ್ರೆ ಎಲ್ಲರೂ ಸಬ್ಸ್ಕ್ರೈಬರ್ ಆಗ್ರಿ. ಸೂಚನೆ ಸಲಹೆಯನ್ನು ಕೊಡೋರಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿರಿ ಅಂತ ಹೇಳ್ತಾ ನಾನು ವಿಡಿಯೋಗೆ ಆರಂಭ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತ NLM ಮಾಡಬೇಕು, NLM ಏನ್ ಬೇಕು ಅನ್ನೋದನ್ನ ಪರಿಪೂರ್ಣ ಮಾಹಿತಿ ಕೊಡೋಕ್ಕಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. NLMಗೆ ಪ್ರಥಮ ಹಂತದಲ್ಲಿ ದಾಖಲೆ ಪತ್ರಗಳು ಏನ್ ಬೇಕು? ಒಂದನೇದು DPR ಅಂದ್ರೆ ನಮ್ಮ ಮಾಡುವಂತ ಪ್ರಾಜೆಕ್ಟ್ ರಿಪೋರ್ಟ್ ಆಗಿರ್ಬೋದು. NLM ಅಲ್ಲಿ 5 ತರ ಇದಾವೆ. 5 ತರ ಅಂತಂದ್ರೆ 20 ಲಕ್ಷಕ್ಕೆ 105 ಕುರಿ, 40 ಲಕ್ಷಕ್ಕೆ 210 ಕುರಿ, 60 ಲಕ್ಷಕ್ಕೆ 315 ಕುರಿ, 80 ಲಕ್ಷಕ್ಕೆ 420 ಕುರಿ, 50 ಲಕ್ಷಕ್ಕೆ 525, ಅಂದ್ರೆ 1 ಕೋಟಿಗೆ. ಈ ತರ ಇದ್ದಾಗ ಇದ್ರಲ್ಲಿ 50% ಸಬ್ಸಿಡಿ ಇದೆ, 40% ಬ್ಯಾಂಕ್ ಲೋನ್ ತಗೋಬೇಕು, 10% ಮಾತ್ರ ಫಾರ್ಮರ್ ವಂತಿಗೆ ಹಣ ಅಂತೇಳಿ, ಅಂದ್ರೆ ರೈತರ ಕಾಂಟ್ರಿಬ್ಯೂಷನ್. ಈ ಎಲ್ಲಾ ಒಟ್ಟಾರೆ ಸೇರಿ 1 ಕೋಟಿವರೆಗೆ ಅಂದ್ರೆ ಈ ಸ್ಕೀಮ್ ಈ ತರ ರನ್ ಆಗುತ್ತೆ. ಇಲ್ಲಿ ಕಡಿಮೆ ಅಂತಂದ್ರೆ 20 ಲಕ್ಷ, ಜಾಸ್ತಿ ಅಂದ್ರೆ 1 ಕೋಟಿ. ರೈತರ ಜಮೀನಾಗಿರ್ಬೋದು, ಕೊಲ್ಯಾಟ್ರಲ್ ಸೆಕ್ಯೂರಿಟಿ, ಅವ್ರಿಗೆ ಏನು ಅನುಗುಣವಾಗಿ ಸಣ್ಣ ಪುಟ್ಟ ರೈತರಿಗೂ ಹೆಲ್ಪ್ ಆಗಲಿ ಅಂತೇಳಿ ಚಿಕ್ಕದಾಗಿ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಆಮೇಲೆ ಏನೇನು ಡಾಕ್ಯುಮೆಂಟ್, ಒಂದನೇದು ನಮಗೆ ಮೂಲತಃವಾಗಿ ಪ್ರಾಜೆಕ್ಟ್ ರಿಪೋರ್ಟ್ ಬೇಕು. ಎರಡನೆಯದು ಭೂ ದಾಖಲೆಗಳು, ಉತ್ತಾರ ಅಂತ ಕರಿತೀವಿ, ಪಾನಿ ಅಂತ ಏನ್ ಕರಿತೀವಿ, ಭೂ ದಾಖಲೆಗಳು. ಮೂರನೇದಾಗಿ ಎಲ್ಲಿ ಶೆಡ್ ಹಾಕ್ತೀವಿ ಅಲ್ಲಿ GPS photo ಬೇಕು. ನಂತರ PAN card, Aadhaar card, election card, ಜೊತೆಗೆ 3 ವರ್ಷದ IT return ಅಂತ ಕೇಳಿದರೆ ಅದೇನು ಅವಶ್ಯಕತೆ ಇಲ್ಲ, ಅದೇನು ಬೇಡ. ನಂತರದಲ್ಲಿ ವಿದ್ಯಾರ್ಥಿ ಯಾರು ಎಜುಕೇಶನ್ ಆಗಿದೆ ಎಜುಕೇಶನ್ ಕೊಡ್ಬೋದು, ಇಲ್ಲ ಅಂದ್ರೆ ರೇಷನ್ ಕಾರ್ಡ್ ಆಗಿರ್ಬೋದು, ಜಾತಿ ಆದಾಯ ಪ್ರಮಾಣ ಪತ್ರ ಆಗಿರ್ಬೋದು, ಇವೆಲ್ಲ ಅಡ್ರೆಸ್ ಪ್ರೂಫ್ಗಾಗಿ. ನಂತರ ತರಬೇತಿ ಪ್ರಮಾಣ ಪತ್ರ ಮತ್ತು ಎಕ್ಸ್ಪೀರಿಯನ್ಸ್ ಲೆಟರ್ ಅಂತೇಳಿ. ಸೊ ಈ ಒಟ್ಟಾರೆ ಎಲ್ಲಾ ದಾಖಲೆ ಪತ್ರ ಈಸಿ ಆಗಿದಾವೆ. ಸೊ ಇವು ಎಲ್ಲ ಒರಿಜಿನಲ್ ದಾಖಲೆ ಪತ್ರಗಳು ಬೇಕಾಗ್ತವೆ. ತದನಂತರ ನಾವು ಅಪ್ಲಿಕೇಶನ್ ಹಾಕಿದ ಮೇಲೆ ಇದು ನೇರವಾಗಿ ಸ್ಟೇಟ್ ಇಂಪ್ಲಿಮೆಂಟ್ ಏಜೆನ್ಸಿಗೆ ಹೋಗುತ್ತೆ. ಸೊ ಅಲ್ಲಿ ದಾಖಲೆಗಳನ್ನ ಪರಿಶೀಲನೆ ಮಾಡಿ ನಮಗೆ ಮುಂದಿನ ಸ್ಟೇಜ್ಗೆ ಅವರು ಮೂವ್ ಮಾಡ್ತಾರೆ. ಇಲ್ಲಿ ಎಷ್ಟೋ ಜನ 2-3 ತಿಂಗಳಲ್ಲಿ ಆಗತ್ತಂತಾರೆ, ಅದೆಲ್ಲ ಸುಳ್ಳು. ಕರೆಕ್ಟಾಗಿ ಒಂದು ಮ್ಯಾಕ್ಸಿಮಮ್ ಅಪ್ರೂವಲ್ ಆಗ್ಲಿಕ್ಕೆ ಒಂದು 6 ಮಂತ್ ಬೇಕಾಗುತ್ತೆ. ನಂತರ ಅಪ್ರೂವಲ್ ಆದ್ಮೇಲೆ ಈ ಶೆಡ್ಡು ಎಲ್ಲ ಪರಿಪೂರ್ಣ ಈ ಒಂದು ಕೆಲಸದ ಅವಧಿ ಮುಗಿಬೇಕಾದ್ರೆ 1 ವರ್ಷ ತಗೊಳುತ್ತೆ. ಹೀಗಾಗಿ ಮೊದಲು ಸ್ಟೇಟ್ ಕಮಿಟಿಗೆ ಇಂಪ್ಲಿಮೇಷನ್ ಅಂದ್ರೆ ಇಂಪ್ಲಿಮೆಂಟ್ ಆಗಿ ತದನಂತರದಲ್ಲಿ ಮತ್ತೆ ವಾಪಸ್ ಬ್ಯಾಂಕಿಗೆ ಹೋಗುತ್ತೆ ಮೇಲ್ ಮುಖಾಂತರ. ಬ್ಯಾಂಕ್ ಹೋಗಿ ಬ್ಯಾಂಕಲ್ಲಿ ಈಗ ರೈತರು ಮಾರ್ಗೇಜ್ ಅಂತ ಇರುತ್ತೆ, ಲೀಗಲ್ ಒಪಿನಿಯನ್ ಎಲ್ಲ ಮಾಡಬೇಕು. ಸೊ ಇದಾದ ನಂತರ ಅವರು ಸ್ಯಾಂಕ್ಷನ್ ಲೆಟರ್ ನಮಗೆ ಕೊಟ್ಟಾಗ ಆ ಸ್ಯಾಂಕ್ಷನ್ ಲೆಟರ್ ಮತ್ತೆ ಬ್ಯಾಂಕ್ನವರು ಅಪ್ಲೋಡ್ ಮಾಡ್ತಾರೆ. ಅದಾದ ನಂತರ ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ. ಸ್ಟೇಟ್ ಕಮಿಟಿಗೆ ಮತ್ತೆ ರಿಟರ್ನ್ ಸ್ಟೇಟ್ ಕಮಿಟಿಗೆ ಹೋಗುತ್ತೆ. CEC SEC ಅಂತಂದ್ರೆ <clears throat> ಇಲ್ಲಿ ADDD ಅಂದ್ರೆ ಆಡಳಿತ ಮಂಡಳಿ ಪಶು ವೈದ್ಯಾಧಿ ಜಿಲ್ಲಾ ಜಂಟಿ ನಿರ್ದೇಶಕರು ಅಥವಾ DD ಅಂತ ಬರ್ತಾರೆ. ಸೊ ಅವರು ಇದನ್ನ ಆಯಾ ಜಿಲ್ಲೆಗಳಲ್ಲಿ ಅವರು ಪ್ರಾರಂಭದಲ್ಲಿ ಒಂದ್ಸಲ ಹೋಗಿ ವಿಸಿಟ್ ಮಾಡ್ತಾರೆ, ಎರಡನೇ ಹಂತದಲ್ಲಿ ಒಂದ್ಸಲ ಹೋಗಿ ವಿಸಿಟ್ ಮಾಡ್ತಾರೆ. ಸೊ ಮೊದಲನೇ ಬ್ಯಾಂಕ್ನವ್ರ ಕಂತನ್ನ ರಿಲೀಸ್ ಮಾಡಿದಾಗ ಈ GPS ಏನು ಮಾಡಿರ್ತೇವೆ, ಸೊ ಅದನ್ನ ಇನ್ವೆಸ್ಟಿಗೇಷನ್ ಅಂತಂದ್ರೆ ಶೆಡ್ ಆಗ್ತಾ ಇದೆಯೋ ಇಲ್ವೋ ಅಂತೇಳಿ ಅವಾಗ ಒಂದ್ಸಲ ಅವ್ರು ಬಂದು 2-3 ಸತಿ ಬಂದು ಇಲ್ಲಿಂದ GPS ಮಾಡಿ ಮತ್ತೆ ಸ್ಟೇಟ್ ಕಮಿಟಿ ಕಳಿಸ್ತಾರೆ. ಸೊ ಅಲ್ಲಿಂದ ಸೆಂಟ್ರಲ್ ಹೋಗುತ್ತೆ. ಸೊ ಆಮೇಲೆ ಮೊದಲನೇ ಕಂತು ಬಿಡುಗಡೆ ಆಗುತ್ತೆ. ಸೊ ಈ ಮುಖಾಂತರ ಈ ಒಂದು ಈ ತರ ಒಂದು ಪ್ರೊಸೀಜರ್ ಈ ತರ ಇದೆ. ಹೀಗಾಗಿ ಆಮೇಲೆ ಇನ್ನೊಂದು ಸಮಸ್ಯೆ, ಎಷ್ಟೋ ಜನ ಹೇಳ್ಕೊಂಡಿರ್ತಾರೆ, ನನ್ನ ಜಮೀನು 2 ಎಕರೆ ಇದೆ, 1 ಎಕರೆ ಇದೆ, ನಮ್ಮ ರಿಲೇಷನ್ ಅಥವಾ ನಮ್ಮ ಸಂಬಂಧಿಕರಲ್ಲೇ ನಾನು ಇನ್ನೊಂದು 2 ಎಕರೆ ಲೀಸ್ ತಗೊಳ್ತಾ ಇದ್ದೇನೆ, ಹಿಂಗೆಲ್ಲ ಹೇಳ್ತಾ ಇದ್ದಾರೆ. ಬಟ್ NLM guidelines ಪ್ರಕಾರ ಎಷ್ಟೋ ಜನ 100 ರೂಪಾಯಿ ಬಾಂಡ್ ಮೇಲೆ 5 ವರ್ಷ 10 ವರ್ಷ ಹಂಗೆಲ್ಲ ಬರ್ಬರ್ದು ಕೊಡೋಕ್ ಮಾಡಿದ್ರು. ಸೊ ಅದು ಯಾವ್ದು ಕೂಡ ಅಧಿಕೃತ ಅಲ್ಲ ಅಂತೇಳಿ ಕಳೆದ ಆಗಸ್ಟ್ ತಿಂಗಳಿಂದ NLMನವ್ರು ಅದನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಈಗ ಯಾವ ರೂಲ್ಸ್ ಬಂದಿದೆ ಅಂತಂದ್ರೆ GPA, general power of attorney ಅಂತೇಳಿ GPA ಮುಖಾಂತರ, GPA ಅಂತಂದ್ರೆ ಇದು ಸಬ್ ರಿಜಿಸ್ಟರ್ಲ್ಲೇ ಆಗ್ಬೇಕು ಅನ್ನುವಂಥದ್ದೊಂದು ಹೊಸ ಗೈಡ್ಲೈನ್ಸ್ ತಂದಿದ್ದಾರೆ. ಜೊತೆಗೆ ಸಪೋಸ್ ಈಗ ನಾವು ರಿಲೇಷನ್ ಇರ್ತೀವಿ, ಅಣ್ಣ ತಮ್ಮ ಇರ್ತೀವಿ, ಅಥವಾ ಚಿಕ್ಕಪ್ಪ ದೊಡ್ಡಪ್ಪ ಜಾಯಿಂಟ್ ಫ್ಯಾಮಿಲಿ ಇರುತ್ತೆ. ಸೊ ಇಲ್ಲಿ ಬೇರೆ ಬೇರೆದವ್ರ ಮನೆಯಲ್ಲಿ ಇರೋ ಕುಟುಂಬದಲ್ಲಿ ಇರುವಂತ 5-6 ಜನ ಇರ್ತಾರೆ, ಒಂದ್ ಇಬ್ಬರು ಮೂರು ಹೆಸರಲ್ಲಿ ಬೇರೆ ಬೇರೆ ಜಮೀನು ಇರುತ್ತೆ. ಸೊ ಹೀಗೆ ಏನ್ ಮಾಡ್ಬೇಕು ಅವಾಗ? ಅವಾಗೂ ಒಂದೇದು ಒಪ್ಪಿಗೆ ಪತ್ರದ ಜೊತೆಗೆ ವಂಶ ವೃಕ್ಷಾವಳಿ ಅಂತೇಳಿ ತಲಾಟಿಯಿಂದ ಹೋಗೋದು, ಅದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಂದ್ರೆ ತಹಶೀಲ್ದಾರ್ ಕಡೆಯಿಂದ ತರಬೇಕು, ಜೊತೆಗೆ ಪಾಣಿ ಹಚ್ಚಬೇಕು. ಸೊ ಈ 3 ಡಾಕ್ಯುಮೆಂಟ್ ಸೇರಿ ಏನಾರು ಕೊಟ್ಟಾಗ ಮಾತ್ರ ಇದು ಅಪ್ರೂವಲ್ ಆಗುತ್ತೆ. ಒಂದ್ ವೇಳೆ ನಮ್ಮ ರಿಲೇಷನ್ ಇಲ್ಲ, ನಾನು ಬೇರೆ ಕುಟುಂಬ ತಗೊಂಡ್ರೆ ಕಂಪಲ್ಸರಿ GPA ಮಾಡಲೇಬೇಕು. ಈ ತರ ಗೈಡ್ಲೈನ್ಸ್ ಇದೆ. ನಂತರ ಇದಕ್ಕೆ ಪರಿಪೂರ್ಣ ಮಾಹಿತಿ ಅಂತಂದ್ರೆ ನಾವು ಇಲ್ಲಿವರೆಗೂ ನಾವು ಕೂಡ ಇದ್ರ ಬಗ್ಗೆ ಎಲ್ಲರಿಗೂ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಜೊತೆಗೆ ಕೊಟೇಶನ್ ಅಂತ ಈಗ ಇಂಪ್ಲಿಮೆಂಟ್ ಆದ ತಕ್ಷಣ ಕುರಿ ಕೊಟೇಶನ್ ನಾವು ಕೊಡ್ತೀವಿ, ಪ್ರಾಜೆಕ್ಟ್ ರಿಪೋರ್ಟ್ ಮಾಡ್ಕೊಡ್ತೀವಿ. ಜೊತೆಗೆ ತರಬೇತಿ ಪ್ರಮಾಣ ನಾವು ತಿಂಗಳಿಗೆ ಒಂದ್ಸಲ FPF Rayanna ಆಡು ಕುರಿ ರೈತ ಉತ್ಪಾದಕರ ಕಂಪನಿಯಿಂದ ನಾವು ಪ್ರತಿ ತಿಂಗಳು ತರಬೇತಿಯನ್ನ ಹಮ್ಮಿಕೊಳ್ತಾ ಇದ್ದೇವೆ. ಸೊ ಅದು ಎಲ್ಲರಿಗೂ ರೈತರಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಅದನ್ನು ಕೂಡ ನಾವು ನಮ್ಮ ಸಂಸ್ಥೆ ಮುಖಾಂತರ ಪ್ರತಿ ಕುರುಗಾರಿಗೂ ಕೂಡ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಜೊತೆಗೆ ಈ ಸ್ಟೆಪ್ ಬೈ ಸ್ಟೆಪ್ ಏನ್ ಬರುತ್ತೋ ಎಲ್ಲದಕ್ಕೂ ಕೂಡ ಮಾಹಿತಿಯ ಜೊತೆಗೆ ನಿರಂತರವಾಗಿ ಸ್ಟಾರ್ಟಿಂಗ್ ಎಂಡಿಂಗ್ ವರೆಗೂ ನಾವು ಅವ್ರ ಜೊತೆ ಇರ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ವಿರಾಮಗೊಳಿಸ್ತೇನೆ. ಮತ್ತೆ ಸಲಹೆ ಸೂಚನೆ ತಮ್ಮ ಏನಾದರೂ ನಮ್ಮ ಕಡೆಯಿಂದ ಏನಾದರೂ ಅಥವಾ ಮಾಹಿತಿ ಬೇಕಂತಂದ್ರೆ ಎಲ್ಲರೂ ಫೋನನ್ನು ಎತ್ತಕ್ಕಾಗೋದಿಲ್ಲ. ಈ ಮಾಹಿತಿಯನ್ನ ನೀವು ಕಮೆಂಟ್ ಮುಖಾಂತರ ಅಥವಾ ನನ್ನ ವಾಟ್ಸಪ್ ನಂಬರ್ ಇದೆ, ಎಲ್ಲರ ಹತ್ರ ಇದೆ, ನಾನು ಬೇಕಾದ್ರೆ ನಂಬರ್ ಹಾಕಿರ್ತೀನಿ, ಆ ಮೆಸೇಜ್ ಮುಖಾಂತರ ಅಥವಾ ವಾಯ್ಸ್ ಮೆಸೇಜ್ ಮುಖಾಂತರ ನಮ್ಗೆ ತಿಳಿಸ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಹೇಳ್ತೇನೆ. ಆಮೇಲೆ ವಿರಾಮಗೊಳಿಸ್ತೇನೆ. ಏನಪ್ಪಾ ಅಂತಂದ್ರೆ ಎಷ್ಟೋ ಜನ ಒಂದೇದು ತಳಿ ಆಯ್ಕೆ. ಈ NLM ಅಲ್ಲಿ ಬಂದಾಗ ಕೂಡ ಮೊದಲು ನಾವು ನಾರಿ ಹಾಕ್ಬೇಕಾ ಅಥವಾ ಬೀಟಲ್ ಹಾಕ್ಬೇಕಾ ಅಥವಾ ಲೋಕಲ್ ಹಾಕಿರ್ಬೇಕಾ, ಪ್ರಾಜೆಕ್ಟ್ ರಿಪೋರ್ಟ್ ನಾವು ರಿಪೋರ್ಟ್ ಅಲ್ಲಿ ನಾವು ಏನ್ ಮೆನ್ಷನ್ ಮಾಡಿರ್ತೀವಿ ಅದನ್ನ ಮಾತ್ರ ಹಾಕುವಂಥದ್ದು ಅವಶ್ಯಕತೆ ಇದೆ. ಆಮೇಲೆ ಅದಕ್ಕೆ ಪರಿಪೂರ್ಣ ಮಾಹಿತಿ ಏನ್ ಬೇಕು ನಾನೆಲ್ಲವೂ ನಾವು ಕೂಡ ರೆಡಿ ಇದ್ದೇವೆ. ಯಾಕಂತಂದ್ರೆ ನಿಮಗೆ ಯಾರಿಗೆ ಸಂಪೂರ್ಣ ಮಾಹಿತಿ ಬೇಕಾದ್ರೆ ನನ್ನ ನಂಬರ್ ಮುಖಾಂತರ ಕರೆ ಮಾಡೋದಕ್ಕಿಂತ ಮೆಸೇಜ್ ಮುಖಾಂತರ ಮಾಡಿ ತಿಳಿಸಿ, ನಿಮಗೆ ಏನ್ ಬೇಕು ಮಾಹಿತಿಯನ್ನ ಕೊಡೋಕೆ ನಾವು ರೆಡಿ ಇದ್ದೀವಿ ಅಂತ ಹೇಳ್ತಾ ನನ್ನ ಮಾತಿಗೆ ಎರಡು ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ, ಧನ್ಯವಾದಗಳು.